ಆಲೂರು ತಾಲೂಕಿನಾದ್ಯಂತ ಸುರಿಯುತ್ತಿರುವ ಮಳೆ ಹಾಗೂ ಬೀಸುತ್ತಿರುವ ಗಾಳಿಗೆ ರಸ್ತೆ ಬದಿಯ ಮರಗಳು, ಕೊಂಬೆಗಳು ಧರೆಗುರುಳುತ್ತಿದ್ದು ಸಾರ್ವಜನಿಕರನ್ನ ಆತಂಕಕ್ಕೀಡು ಮಾಡಿದೆ. ದೇವರಾಜಪುರ ಗ್ರಾಮದ ನಿವಾಸಿ ದೇವರಾಜು ಮಾತನಾಡಿ, ತಾಲೂಕಿನಲ್ಲಿ ಪ್ರತಿ ಬಾರಿ ರಭಸವಾದ ಮಳೆ ಗಾಳಿಗೆ ಮರಗಳು, ವಿದ್ಯುತ್ ಕಂಬಗಳು ನೆಲಕ್ಕುರುಳುವ ಸಾಕಷ್ಟು ಅನಾಹುತ ಸೃಷ್ಟಿಸುತ್ತಿವೆ. ವಾಹನಗಳ ಮೇಲೆ ಬಿದ್ದು ಅಪಾರ ನಷ್ಟ ಉಂಟು ಮಾಡುತ್ತಿವೆ. ಸಂಚರಿಸುವ ವಾಹನಗಳ ಮೇಲೆ ಬಿದ್ದ ನಿದರ್ಶನಗಳಿವೆ. ಅಪಾಯ ಉಂಟು ಮಾಡಬಹುದಾದ ಮರಗಳ ತೆರವಿಗೆ ಅರಣ್ಯ ಇಲಾಖೆ ಮುಂದಾಗಬೇಕಿದೆ. ತಾಲೂಕಿನ ದೇವರಾಜಪುರ ಗ್ರಾಮದ ರಾಜ್ಯ ರಸ್ತೆಯ ಸಮೀಪದ ಲಕ್ಕಮ್ಮರವರ ಮನೆಯ ಮೇಲೆ ಎರಡು ಮರ ಬಿದ್ದು ಮನೆಯು ಜಖಂಗೊಂಡು ಇಬ್ಬರೂ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ರಸ್ತೆ ಬದಿ ಒಣಗಿರುವ, ರಸ್ತೆಗೆ ಬಾಚಿಕೊಂಡಿರುವ ಮರ ಹಾಗೂ ಕೊಂಬೆಗಳ ತೆರವಿಗೆ ಮುಂದಾಗಬೇಕು ಎಂದರು.
ಇಲ್ಲಿ ತುಂಬ ಹಳೆ ಮರಗಳು ರೋಡ್ ಸೈಡ್ ಇದೆ. ತುಂಬ ಒಂದು ಮೂವತ್ತು ನಲವತ್ತು ವರ್ಷದ ಹಳೆ ಮರಗಳಿದೆ. ಫಾರೆಸ್ಟ್ನವ್ರ ಗಮನಕ್ಕೆ ಬಂದಿರುತ್ತೆ, ಇದೇನು ಗೊತ್ತಿರಲ್ಲ ಅನ್ನಂಗಿಲ್ಲ. ಗೊತ್ತಿದ್ರೂ ಅವರೇನು ಯಾವುದೇ ರೀತಿಯ ಇದನ್ನು ಮಾಡಿಲ್ಲ. ಈಗ ಇವತ್ತು ಹನ್ನೆರಡು ಗಂಟೆ ಸುಮಾರಿಗೆ ದೇವರಾಜಪುರ ಲಕ್ಕಮ್ಮನ ಮನೆ ಹತ್ರ ಒಂದು ಮರ, ಸೂರಗಂಜಿ ಮರ ಬಿದ್ದು, ಹಳೆ ಮರ ಬಡ್ಡೆ ಒಣಗಿ ಬಿದ್ದೋಗಿದೆ. ಕೂದಲಳೆಯಲ್ಲಿ ಒಂದೆರಡು ಮರ ಮಕ್ಕಳು ಮತ್ತು ಸುರೇಶ್ ಅಂತ ಅವ್ರ ಮಗ ಇಲ್ಲಿ ಕೂತಿದ್ದವನು ಮರ ಬೀಳೋ ಸೌಂಡಿಗೆ ಓಡೋಗಿದ್ದಾರೆ. ಹಂಗಾಗಿ ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ. ಇನ್ನು ಮುಂದೆ ಇದೇ ರೀತಿ ಆ ಕಾರ್ಜೋಳಿಯಿಂದ ವಾಟೋಳೆ ಅಜ್ಜನಹಳ್ಳಿ ಕ್ರಾಸ್ವರೆಗೂ ಮರಗಳು ಇದೇ ರೀತಿ ಇದ್ದಾವೆ ರೋಡ್ ಸೈಡು. ಕೆ ಬಿ ಅವರು ಕೇಳಿದ್ರೆ ತೆರವುಗೊಳಿಸಿದ್ರೆ ಅರಣ್ಯ ಇಲಾಖೆಯವ್ರು ಪರ್ಮಿಷನ್ ಕೊಡಲ್ಲ ಅಂತಾರೆ. ಅರಣ್ಯ ಇಲಾಖೆಯವರು ಯಾವ್ದಾದ್ರು ಮರ ಬಿದ್ದರೆ ಬರ್ತಾರೆ ಅಷ್ಟೇ, ಅದು ರೋಡಿಗೆ ಅಡ್ಡ ಗಿಡ್ಡ ಆಗಿದ್ರೆ ಬರ್ತಾರೆ. ಈಗ ಬೆಳಗ್ಗೆ ಹನ್ನೆರಡುವರೆಗೆ ಫೋನ್ ಮಾಡಿದ್ದೀವಿ ರೇಂಜರಿಗೆ ಆಲೂರು, ಅವ್ರು ಇದುವರೆಗೂ ಇನ್ನೂ ಬಂದಿಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ಯಾರು.
ಗ್ರಾಮದ ನಿವಾಸಿ ಗೌರಮ್ಮ ಮಾತನಾಡಿ, ಬೇಸಿಗೆಯಲ್ಲೇ ಈ ಮರಗಳು ಬೀಳುವ ಸ್ಥಿತಿ ತಲುಪಿವೆ. ಮಳೆ ಪ್ರಾರಂಭವಾದರೆ ಗಾಳಿ ಮಳೆಗೆ ಮರಗಳು ಬೀಳುವುದಂತೂ ಖಚಿತ. ಈ ಮರಗಳು ರಸ್ತೆಯಲ್ಲಿ ವಾಹನ ಸಂಚರಿಸುವಾಗ ಬಿದ್ದು ಜೀವಹಾನಿ, ನಷ್ಟ ಸಂಭವಿಸುವ ಮುನ್ನ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು ಎಂದರು.
ಮರ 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 ಮರದ ಮನೆ ಮೇಲೆ ಹನ್ನೊಂದು ಗಂಟೆಲಿ ಬಿದ್ದು ಬಿತ್ತು. ಆ ಫಸ್ಟ್ ನಾವೇ ನೋಡಿ ಎಲ್ಲ ನೋಡೋದಕ್ಕೆ ಎಲ್ಲ ಗಾಬರಿಯಾಗಿ ಓಡ್ ಬಂದು ಇಂಥ ಹಳೆ ಮರಗಳು ಹಿಂಗೆ ಮಾಡ್ಕೊಂಡು ಯಾರು ಇಷ್ಟದಾರು ಯಾರು ಗಮನ ಕೊಟ್ಟಿಲ್ಲ. ಎಲ್ಲ ಇಲ್ಲೇ ಒಯ್ದು ನಿಂತಿದ್ದೀವಿ, ಮಕ್ಕಳು ಮರಿ ಎಲ್ಲವ. ಅವ್ರು ಯಾರು ಬಂದೇ ಇಲ್ಲ. ಈಗ ಏನು ಮಾಡ್ಬೇಕು ಈಗ?
ಅರಣ್ಯ ಅರಣ್ಯಾಧಿಕಾರಿಗಳು ಬಂದಿಲ್ವಾ?
ಎಲ್ಲ ಯಾರು ಬಂದಿಲ್ಲ. ಈಗ ಮನೆ ಮ್ಯಾಗ ಬಂದು ಬಿದ್ದೈತೆ ರಾಕಿ ಮರಗಳು ಮನೆ ಮೇಲೆ ಮನಗಿತ್ತದು. ಅದೇನು ಕಣ್ಣಾಗ ಬಂದು ನೋಡಂಗಿಲ್ಲ. ಆ ಫಸ್ಟ್ನವ್ರು ಬಂದು ಬಂದರು, ಕರೆಂಟ್ನವರು ಮೇಲೆ ಮೇಲೆ ಕೊಂಬೆ ಕಡ್ದೋಯ್ತು ಹೋದ್ರು. ಇನ್ನೇನು ಇದು ಅವಕಾಶ ಮಾಡಿಲ್ಲ. ಇಂಥ ಹಳೆ ಮರಗಳ ಆಟೋ ಕಾಮ್ತಿಂದ ಹಿಡಿದು ಆಟೋ ಒಳವರೆಗೂ ಇಂಥ ಮರಗಳನ್ನ ತೆಗೆದ್ರೆ ಒಳ್ಳೇದು. ಮಳೆ ಬಂತಂತ ಮರದಾಟ ನಿಂತ್ಕೊಂತೀವಿ. ಮರ ಕೊಂಬಿದ್ರೆ ಏನ್ ಮಾಡೋದು?
ಏನಾಗಿದೆ ಮನೆ? ಮನೆ ಫುಲ್ ಜಖಮ್ ಆಗಿದೆಯಾ ಏನು?
ಹ್ಞೂ, ಎಲ್ಲ ಮುರ್ಕೋಯ್ತಿ ಮನೆ. ಹಂಚಿನ ಮನೆ ಅಲ್ವಾ, ಓಡ್ದು ಆಚೆಗೆ. ಇಲ್ಲಾಂದ್ರೆ ಅವು ನರ್ಕ್ ಹೋಗವು. ಅಷ್ಟಪ್ಪ ಕೊಂಬೆ ಬಿದ್ರು ಅದು.
ಕೊಂಬೆಲ್ಲ ಅದು ಮರಗಳು.
ಮರನೇ ಅಲ್ಲ, ಮನೆ ಮೇಲೆ ಬಿದ್ರು ಅದು ಮರ.
ಹ್ಞೂ, ಹೌದು.